स्वस्तये वायुमुपब्रवामहै सोमम् स्वस्ति भुवनस्य यस्पतिः
ಬೃಹಸ್ಪತಿಂ ಸರ್ವಗಣಂ
स्वस्तये स्वस्तय आदित्यासो भवन्तु नः। विश्व
ಇರುತ್ತೆ. ಅದ್ರ ಜೊತೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಮೂವ್ ಆಗೋ ಥರದ್ದು ಒಂದು ಎರಡು ಪ್ರಪೋಸಲ್ ಕೊಟ್ಟಿದ್ದಾರೆ. ಒಂದು ವೆಂಕಟರಮಣ ಸ್ವಾಮಿ ಅವರು ಸ್ವಾಮಿ ಬೆಟ್ಟದ ಮೇಲೇನು ಮತ್ತು ಅಲ್ಲಿಂದ ಅಮ್ಮ ಅವ್ರ ಬೆಟ್ಟದ ಮೇಲೆ ಕೂಡ ಅದು ರೋಪ್ ವೇ ಥರ, ಅಂದರೆ ಅದು ರೋಡೇ ಮಾಡಿರ್ತೀವಿ, ಎಲೆಕ್ಟ್ರಿಕ್ ವೆಹಿಕಲ್ಸ್ ಮೂವ್ ಮಾಡುತ್ತೆ. ಅದ್ರ ಜೊತೇಲಿ ಒಂದು ಲಿಫ್ಟು ಇರುತ್ತೆ. ತುಂಬ ಸೀನಿಯರ್ ಸಿಟಿಸನ್ಸ್ಗೆ ಅನುಕೂಲ ಆಗುತ್ತೆ. ಇನ್ನೂ ಒಂದು ಸ್ವಲ್ಪ ಪ್ರಸ್ತಾವನೆಗಳಿದ್ದಾವೆ, ಅದನ್ನು ಚರ್ಚೆ ಮಾಡಿ ತಗೊಳ್ಳೋಣ ಬೇರೆ ದಿನ ಅಂತ ಅಂದ್ಬಿಟ್ಟು ಹೇಳಿದ್ದೀವಿ.
ವಿಶೇಷವಾಗಿ ರಾಜ್ಯ ಸರ್ಕಾರದಿಂದ ಒಂದು ಪ್ರವಾಸೋದ್ಯಮ ಇದರಲ್ಲಿ ಪುಷ್ ಮಾಡ್ಬೇಕಲ್ಲ, ಅಂದ್ರೆ ಈ ಭಾಗದಲ್ಲಿ.
ಇದು ಮುಜರಾಯಿಗೆ ಸೇರ್ತಾ ಇರೋದ್ರಿಂದ ಇದು ಪ್ರವಾಸೋದ್ಯಮ ಇಲಾಖೆ ಕೆಳಗಡೆನೂ ಬರುತ್ತೆ. ಮುಜರಾಯಿಂದ ನಾವು ಪ್ರಸ್ತಾವನೆ ಕೊಡುವಂಥ ಸಂದರ್ಭದಲ್ಲಿ ಕಮಿಟಿಯವರು, ಸೇವಾಕರ್ತರು, ಧರ್ಮಕರ್ತರು ಮತ್ತು ಈ ಭಾಗದ ಸ್ಥಳೀಯವಾಗಿ ಯಾರ್ಯಾರು ಭಕ್ತರಿದ್ದಾರೆ ಅವ್ರ ಜೊತೆ ಒಂದು ಕುತ್ಕೊಂಡು ಅವರ ಸಲಹೆ ಸೂಚನೆಗಳನ್ನು ತಗೊಂಡು ಅದನ್ನು ಪ್ರಸ್ತಾವನೆ ಕೊಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಅದರ ಆಲೋಚನೆ ಇದೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ಸೇವೆಯಲ್ಲೇ ಬಂದಿದ್ದಾರೆ. ಧರ್ಮಕರ್ತರಾಗಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ ತಂದೆಯವ್ರ ಕಾಲದಿಂದನೂ ಈವರೆಗೂ ಕೂಡ. ಇನ್ನೂ ಕೂಡ ಇಲ್ಲಿ ಭಕ್ತರು ಯಾರ್ಯಾರು ಶ್ರಾವಣ ಮಾಸದಲ್ಲಿ ಬರ್ತಾರೆ, ಎಲ್ಲ ಮಾಸದಲ್ಲೂ ಬರೋ ಅಂಥವರಿಗೆ ಇನ್ನೂ ಕೆಲವೊಂದು ಸೌಕರ್ಯಗಳ ಅವಶ್ಯಕತೆ ಇದೆ ಅಂತ ಹೇಳ್ತಾ ಬರ್ತಾಯಿದ್ರು. ನಾನು ಕೂಡ ಭಾಳ ವರ್ಷಗಳಿಂದ ಇದನ್ನು ನಂಬಿದ್ದೀನಿ, ಬರ್ತಾ ಇದ್ದೀನಿ. ಇವತ್ತಿನ ವಿಶೇಷವಾಗಿ ದೇವ್ರಿಗೆ ಕುಂಭಾಭಿಷೇಕ, ಹೋಮ ಎಲ್ಲ ಮಾಡಿದ್ದಾರೆ. ಪ್ರತಿ 12 ವರ್ಷಕ್ಕೆ ಒಂದ್ಸತಿ, ಪ್ರತಿ 12 ವರ್ಷಕ್ಕೆ ಒಂದ್ಸತಿ ದೇವರಿಗೆ ದಿಗ್ಬಂಧನ ಮಾಡಿ ಮತ್ತೆ ಅದಕ್ಕೆ ಕಳಶ ಸ್ಥಾಪನೆ ಮಾಡಿ ದೇವರಿಗೆ ಶಕ್ತಿ ಆವಾಹನೆ ಮಾಡುವಂಥ ಒಂದು ದೇವ್ರ ಸೇವೆ ಮಾಡಿದ್ದಾರೆ. 2-3 ದಿನಗಳಿಂದ ವಿಶೇಷವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಮತ್ತೆ ದೇವರ ದರ್ಶನಕ್ಕೆ, ಉದ್ಭವ ದೇವರ ದರ್ಶನ ಮಾಡಿದ್ದೀವಿ. ಭಾಳ ವರ್ಷಗಳಿಂದ ಬೇಡಿಕೆ ಆಗಿತ್ತು ದೇವಸ್ಥಾನದ ಕಮಿಟಿಯವರಿಗೆ, ದೇವ್ರದ್ದು ಕಳಶ ಸ್ಥಾಪನೆ ಆಗಿರೋ ಜಾಗದಲ್ಲಿ ಮತ್ತೆ ಅಲ್ಲೆಲ್ಲ ಪೇಂಟಿಂಗ್ ಆಗಬೇಕು ದೇವರುಗಳದ್ದು ಅಂತಂದ್ಬಿಟ್ಟು. ಅದು ಈ ದಿನಗಳಲ್ಲಿ ಮಾಡಿಸ್ಕೊಂಡು ಬಂದಿರೋದ್ರಿಂದ ಅದೇ ವಿಶೇಷ. ಇವತ್ತು ಶ್ರಾವಣಗಳಲ್ಲಿ ಆ ಕೆಲಸಗಳೆಲ್ಲನೂ, ದೇವ್ರ ಕೆಲಸಗಳೇನಿದೆ ಅವೆಲ್ಲ ಪೂರ್ತಿಯಾಗಿದೆ ಅನ್ನೋದೇ ವಿಶೇಷವಾಗಿರುವಂಥದ್ದು. ಶ್ರಾವಣಗಳಲ್ಲಿ ನಾವು ಕೂಡ ದೇವ್ರ ದರ್ಶನ ಮಾಡೋಕ್ಕೆ ಬಂದಿದ್ದೀವಿ. ರಾಜಗೋಪುರ, ಗರ್ಭಗುಡಿ ಎಲ್ಲ ಜೀರ್ಣೋದ್ಧಾರ ಮಾಡಿ ಅದರ ಪೂಜೆ ಇವತ್ತು ಮಾಡಿದ್ದಾರೆ, ಪೂರ್ಣ ಸಂಕಲ್ಪ ಮಾಡಿದ್ದಾರೆ.
ವಿಶೇಷವಾಗಿ ರೋಪ್ ವೇ ಆಗ್ತಾ ಇದ್ದಾರೆ ಅಂಗವಿಕಲರಿಗೆ ಅಂತ ಅದು ಗೊತ್ತಾಯ್ತು. ನಿಮ್ಮ ಒಂದು ಲಿಫ್ಟ್.
ರೋಪ್
ಲಿಫ್ಟ್.